ಕೆಂಪೇಗೌಡ ಜಯಂತಿಯನ್ನ ಜೂನ್ ಇಪ್ಪತ್ತೇಳರಂದು ಆಚರಿಸಬೇಕು ಅಂತೇಳಿ ನಮ್ಮ ಜಗದ್ಗುರು ನಿರ್ಮಲಾನಂದ ಸ್ವಾಮೀಜಿರವರ ಒಂದು ಸಮ್ಮುಖದಲ್ಲಿ ಸಂಶೋಧನೆಯನ್ನ ಕೈಗೊಂಡು ಅವರ ಒಂದು ತೀರ್ಮಾನದಂತೆ, ಅವರು ಹಾಕೊಟ್ಟಂತ ದಿನಾಂಕದಂತೆ ಇಪ್ಪತ್ತೇಳನೇ ತಾರೀಕು ಈ ಜಯಂತಿಯನ್ನ ರಾಜ್ಯದಾದ್ಯಂತ ಆಚರಿಸಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಇದನ್ನ ಸುಮಾರು ನನ್ಗನ್ಸ್ತಂಗೆ ಮಾನ್ಯ ಸಿದ್ದರಾಮಯ್ಯನವರೇ ಆ ಕಾಲದಲ್ಲಿ ಮುಖ್ಯಮಂತ್ರಿಗಳಾಗಿದ್ರು ಕಳೆದ ಬಾರಿ. ಅವರ ಅವಧಿನಲ್ಲಿ ತೀರ್ಮಾನ ಆದಂತೆ ಇವತ್ತು ಸತತವಾಗಿ ಮುಂಬರುವ ಎಲ್ಲ ಸರ್ಕಾರಗಳು ಇದನ್ನ ಆಚರಿಸ್ತಾ ಇರೋದು ನಿಜವಾಗ್ಲೂ ನಮ್ಮ ರಾಜ್ಯಕ್ಕೆ, ಸಮಾಜಕ್ಕೆ, ನಮ್ಮೆಲ್ರಿಗೂ ಒಂದು ಹೆಮ್ಮೆ ತರುವಂತ ವಿಚಾರ. ಕೆಂಪೇಗೌಡರು ಬೆಂಗಳೂರಿನ ನವ ಬೆಂಗಳೂರಿನ ನಿರ್ಮಾತ. ಅವರ ಹಾದಿನಲ್ಲಿ ರಾಜ್ಯದ ಎಲ್ಲ ನಗರಗಳು, ಎಲ್ಲ ಪ್ರದೇಶಗಳು ಅಭಿವೃದ್ಧಿ ಆಗಬೇಕು ಅಂತೇಳಿ ಅವರು ಹಾಕೊಟ್ಟಂತ ಒಂದು ಚೌಕಟ್ಟನ್ನ ಪಾಲನೆ ಮಾಡಬೇಕು ಅಂತೇಳಿ ನಾವೆಲ್ಲರೂ ಹೊರಡಬೇಕಾಗಿದೆ. ಇವತ್ತು ಅವರು ಈ ರಾಜ್ಯಕ್ಕೆ ಕೊಟ್ಟಿರುವಂತ ಕೊಡುಗೆ ಕೇವಲ ಒಕ್ಕಲಿಗ ಸಮಾಜಕ್ಕಲ್ಲ, ಈ ರಾಜ್ಯಕ್ಕೆ ಕೊಟ್ಟಿರುವಂತ ಕೊಡುಗೆ ನಿಜವಾಗ್ಲೂ ಇನ್ನ ಶತಮಾನಗಳ ಕಾಲ ನಾವೆಲ್ಲರೂ ನೆನಿಬೇಕಾಗಿರೋದು, ಪಾಲನೆ ಮಾಡಬೇಕಾಗಿರೋದು. ಅದರಿಂದ ಕೆಂಪೇಗೌಡ ಅಂತ ಹೇಳ್ತು ಅಂತ ಹೇಳಿದ್ರೆ ಒಕ್ಕಲಿಗ ಸಮಾಜಕ್ಕೆ ಯಾವುದು ಯಾವ ರೀತಿ ನಮಗೆ ಒಂದು ಹೆಮ್ಮೆ ವಿಚಾರ, ಅದೇ ರೀತಿಯಲ್ಲಿ ಕೇವಲ ಒಂದು ಸಮಾಜಕ್ಕೆ ಸೀಮಿತ ಆಗದೇನೆ ನಮ್ಮ ಇಡೀ ರಾಜ್ಯದ ಜನತೆಗೆ ತಲೆ ಎತ್ತಿ ನೋಡುವಂತ ಒಂದು ಹಿರಿಯ ವ್ಯಕ್ತಿತ್ವ ಅಂತ ಹೇಳಿದ್ರೆ ಅದು ಕೆಂಪೇಗೌಡರು. ಇದನ್ನೆಲ್ಲ ಗುರುತಿಸಿ ಕೆಂಪೇಗೌಡ ಏನು ಐತಿಹಾಸಿಕ ತಾಣಗಳ ಅಭಿವೃದ್ಧಿ ಪ್ರಾಧಿಕಾರವನ್ನ ಅಂದಿನ ಯಡಿಯೂರಪ್ಪರವರು ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ಒಂದು ಪ್ರಾಧಿಕಾರವನ್ನು ನಿರ್ಮಾಣ ಮಾಡಿ ಕೆಂಪೇಗೌಡರ ಹೆಜ್ಜೆ ಗುರುತುಗಳು ಯಾವ್ಯಾವ ನಮ್ಮ ಬೆಂಗಳೂರು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅವರ ಹೆಜ್ಜೆ ಗುರುತುಗಳು ಎಲ್ಲೆಲ್ಲಿತ್ತು ಅದನ್ನೆಲ್ಲವನ್ನ ಇವತ್ತು ಗುರುತಿಸಿ ಅದನ್ನ ಅಭಿವೃದ್ಧಿಗೊಳಿಸಬೇಕು. ನಮ್ಮ ಇತಿಹಾಸವನ್ನ ನಾವು ಚೆನ್ನಾಗಿ ನಮ್ಮ ಜನಾಂಗದವರೇ ಆಗಲಿ ನಮ್ಮ ರಾಜ್ಯದವರೇ ಆಗಲಿ ಅದನ್ನ ತಿಳ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೊರಟಂತ ಸಂದರ್ಭದಲ್ಲಿ ಕಳೆದ ಒಂದು ಏಳೆಂಟು ವರ್ಷಗಳಿಂದ ಆಗಿರುವ ಅಭಿವೃದ್ಧಿಯನ್ನ ನಾವೆಲ್ಲರೂ ತಿಳ್ಕೊಳ್ಬೇಕಾಗಿದೆ. ಇವತ್ತು ಅವರು ಹುಟ್ಟಂತ ಸ್ಥಳ, ಅವರು ಸತ್ತಂತ ಸ್ಥಳ, ಅವರು ಈ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಅವರು ಯಾವ್ಯಾವ ಕೊಡುಗೆ, ಯಾವ್ಯಾವ ದಿಕ್ಕಿನಲ್ಲಿ ಅವರು ಒಂದು ಹೆಬ್ಬಾಗಿಲನ್ನ ಮಾಡಿದ್ರು, ಮತ್ತೆ ಏನು ಬಜಾರ್ಗಳನ್ನ ಮಾಡಿದ್ರು, ಇವೆಲ್ಲವನ್ನ ತಿಳಿ ಹೇಳುವ ಕೆಲಸವನ್ನ ಈ ಪ್ರಾಧಿಕಾರ ಮಾಡ್ತಾ ಇದೆ. ಮತ್ತೆ ನಮ್ಮೆಲ್ಲರಿಗೂ ತಿಳಿದಂತೆ ಆ ಪ್ರಾಧಿಕಾರದಿಂದ ಇಡೀ ದೇಶವೇ ನಮ್ಮ ಕಡೆ ತಿರುಗಿ ನೋಡುವಂತೆ ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಕೆಂಪೇಗೌಡರ ಒಂದು ದೊಡ್ಡ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದು ಇದೆ ಕಳೆದ ಸರ್ಕಾರದಲ್ಲಿ. ಅದನ್ನ ಮುಂದುವರಿಸಿಕೊಂಡು ಇವತ್ತು ಇವತ್ತಿನ ಸರ್ಕಾರ ಸುಮ್ನಳ್ಳಿ ಗ್ರಾಮದಲ್ಲಿ ಐದು ಎಕರೆಯನ್ನ ಇದೇ ಪ್ರಾಧಿಕಾರಕ್ಕೆ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತಾ ಇರೋದು ನಿಜವಾಗ್ಲೂ ನಮಗೆ ಹೆಮ್ಮೆ ತರುವಂತ ವಿಚಾರ, ಸಂತೋಷವನ್ನ ಕೊಡುವಂತ ವಿಚಾರ. ಆದ್ರಿಂದ ನಾವೆಲ್ಲರೂ ಸೇರಿ ಕೆಂಪೇಗೌಡರ ಹೆಸರನ್ನ ಉಳಿಸುವಂತ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳ್ತಾ, ಕಡೆಯದಾಗಿ ನಾನು ರಾಜ್ಯ ಒಕ್ಕಲಿಗರದ ಒಕ್ಕಲಿಗರ ಸಂಘದ ನಿರ್ದೇಶಕನಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದು, ಒಕ್ಕಲಿಗರ ಸಂಘದ ವತಿಯಿಂದಲೂ ಕೂಡ ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಅಭಿವೃದ್ಧಿ ಮಾಡುವಂಥದ್ದಲ್ಲ, ನಮ್ಮ ಸಂಸ್ಥೆಗಳಲ್ಲಿ ಮಂಡ್ಯದಲ್ಲೂ ಅಭಿವೃದ್ಧಿ ಆಗಬೇಕು ಅಂತೇಳಿ ಇವತ್ತು ಉಮ್ರಳ್ಳಿ ಗೇಟ್ನಲ್ಲಿ ಇರುವಂತಹ ನಾಲ್ಕು ಎಕರೆ ಆವರಣದಲ್ಲಿ ಏನು ನರ್ಸಿಂಗ್ ಕಾಲೇಜನ್ನ ಮಾಡ್ತಾ ಇದ್ದೀವಿ. ಇನ್ನು ಕೆಲವೇ ತಿಂಗಳಲ್ಲಿ ಅಲ್ಲಿ ಒಂದು ಹಾಸ್ಟೆಲ್ ಬಿಲ್ಡಿಂಗ್ ಅನ್ನು, ಕಟ್ಟಡವನ್ನು ಕೂಡ ಮಾಡಬೇಕು ಅಂತೇಳಿ ಇವತ್ತು ಇವತ್ತಿನ ಆಡಳಿತ ಮಂಡಳಿ ಒಂದು ಅನುಮೋದನೆಯನ್ನು ಕೊಟ್ಟಿದೆ. ಅದಕ್ಕೂ ಕೂಡ ಮಂಡ್ಯ ಜನತೆಯ ಪರವಾಗಿ ನಾನು ಅವರಿಗೆ ಕೃತಜ್ಞತೆಯನ್ನು ಹೇಳ್ತೀನಿ. ಆ ವಿಚಾರವನ್ನು ನಿಮ್ಮ ಮುಂದೆ ಇಡ್ತೀನಿ. ಮುಂದುವರೆದಂತೆ ಅಲ್ಲಿ ನರ್ಸಿಂಗ್ ಕಾಲೇಜು ಜೊತೆಗೆ ನಾವು ಫಿಸಿಯೋಥೆರಪಿ, ಫಾರ್ಮಸಿ ಮತ್ತೆ ನಮ್ಮ ರೈತಾಪಿ ವರ್ಗದ ಮಕ್ಕಳಿಗೆ ಕೇವಲ ಇಂಜಿನಿಯರಿಂಗ್ ಮತ್ತೆ ಮೆಡಿಕಲ್ ಮಾತ್ರ ಅಂತಲ್ಲ, ಸುಮಾರು ಕೋರ್ಸ್ಗಳು ಇವತ್ತು ಕೈಗೆಟಕದೇ ಇರೋ ರೀತಿಯಲ್ಲಿ ಆಗಿದೆ. ಇಂಥ ಕೋರ್ಸ್ಗಳನ್ನ ಅವ್ರು ಓದಿದ ತಕ್ಷಣ ಕೆಲಸ ಸಿಗುವಂತ ಕೋರ್ಸ್ಗಳನ್ನ ಆ ಆವರಣದಲ್ಲಿ ಮಾಡಬೇಕು ಅಂತೇಳಿ ಇವತ್ತು ಇಂದಿನ Rajiv Gandhi university V C V C ಅವರ ಹತ್ರ ಇವತ್ತು ನಾವು ಅಪ್ಲಿಕೇಶನ್ ಅನ್ನು ಹಾಕಿದ್ವಿ. ಮುಂಬರುವ ವರ್ಷಗಳಲ್ಲಿ ಫಿಸಿಯೋಥೆರಪಿ, ಫಾರ್ಮಸಿ, ಅಲೈಡ್ ಸೈನ್ಸಸ್ ಇವೆಲ್ಲ ಕಾಲೇಜ್ಗಳನ್ನ ಓಪನ್ ಮಾಡುವಂತ ಕೆಲಸವನ್ನ ರಾಜ್ಯ ಒಕ್ಕಲಿಗರ ಸಂಘದಿಂದ ಆಗ್ತದೆ. ಅದಕ್ಕೂ ಕೂಡ ತಮ್ಮ ಆಶೀರ್ವಾದ ಇರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ. ಕಡೆಯದಾಗಿ ನಾನು ಮಾನ್ಯ ಮಂತ್ರಿಗಳಿಗೆ ಮತ್ತು ಶಾಸಕರಿಗೆ ಈ ಒಂದು ಸಂದರ್ಭದಲ್ಲಿ ವಂದನೆಯನ್ನು ಕೂಡ ಹೇಳ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ನಾವು ಆ ಆ ಒಂದು ಉಮ್ರಳ್ಳಿ ಗೇಟ್ ನಲ್ಲಿ ಮೊದಲು ಹಾಸ್ಟೆಲ್ ಅನ್ನ ಮಾಡಿದ್ವಿ. ಆದ್ರೆ ಅದು ಊರ ಆಚೆ ಇದ್ರಿಂದ ಸಂದರ್ಭದಲ್ಲಿ ನಮಗೆ ಅಲ್ಲಿ ಹಾಸ್ಟೆಲ್ಗೆ ಹೆಚ್ಚಿನ ಪ್ರತಿಕ್ರಿಯೆ ಬರಲಿಲ್ಲ. ಇವಾಗ ನಾನು ಕೇಳ್ಕೊಂಡಿದ್ದೆ, ಕೆ ಎಚ್ ಪಿ ಕಾಲೋನಿಯಲ್ಲಿ, ನಮ್ಮ ಚಿಕ್ಕಮಂಡ್ಯ ಕೆರೆ ಅಂಗಳದ ಕೆ ಎಚ್ ಪಿ ಕಾಲೋನಿಯಲ್ಲಿ ಎರಡು ಸಿ ಎಸ್ ಸೈಟ್ಗಳಿದೆ. ತಾವುಗಳು ಅದನ್ನ ಮಂಜೂರು ಮಾಡಿಕೊಡ್ಬೇಕು ರಾಜ್ಯ ಒಕ್ಕಲಿಗರ ಸಂಘಕ್ಕೆ. ಸಾಕಷ್ಟು ಬಿ ಸಿ ಎಂ ಹಾಸ್ಟೆಲ್ಗಳು, ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳು ಮತ್ತೆ ಬೇರೆ ಬೇರೆ ಸಮಾಜದ ಹಾಸ್ಟೆಲ್ಗಳಿದೆ. ಆದ್ರೆ ಒಕ್ಕಲಿಗರ ಸಂಘದ ಕಡೆಯಿಂದ ನಾವು ಉಚಿತ ಹಾಸ್ಟೆಲ್ ಅನ್ನ ಶುರು ಮಾಡ್ತೀವಿ, ಅಲ್ಲಿ ಎರಡು ಸಿ ಎಸ್ ಸೈಟ್ಗಳನ್ನ ಕೊಡಿಸಿ ಅಂತ ಹೇಳಿ ನಾನು ಕೇಳಿದ್ದೆ. ಉತ್ತಮವಾಗಿ ಅವರು ಪ್ರತಿಕ್ರಿಯಿಸಿದರೆ ಮುಂಬರುವ ದಿವಸಗಳಲ್ಲಿ ಅದನ್ನ ಫಾಲೋ ಅಪ್ ಮಾಡಿ ಆ ಎರಡು ಸಿ ಎಸ್ ಸೈಟ್ಗಳನ್ನ ಬಾಲಕರ ಹಾಸ್ಟೆಲ್ಗೆ ಮತ್ತು ಬಾಲಕಿಯರ ಹಾಸ್ಟೆಲ್ಗಳಿಗೆ ಅದನ್ನ ಗುರುತು ಮಾಡಿ ನಮಗೆ ಕೊಡಬೇಕು ಅಂತ ಈ ಒಂದು ವೇದಿಕೆಯಲ್ಲಿ ಕೇಳ್ತಾ, ತಕ್ಷಣವೇ ಅವರ ಒಂದು ನೇತೃತ್ವದಲ್ಲೇ ಅದರ ಶಂಕುಸ್ಥಾಪನೆ ಆಗಲಿ. ಮುಂಬರುವ ವರ್ಷದಲ್ಲಿ ನಮ್ಮ ಬಡ ಮಕ್ಕಳಿಗೆ ಉಚಿತ ಹಾಸ್ಟೆಲ್ ಅನ್ನು ಕೊಡುವಂತ ವ್ಯವಸ್ಥೆಯನ್ನ ರಾಜ್ಯ ಒಕ್ಕಲಿಗರ ಸಂಘದಿಂದ ನಾವು ಮಾಡ್ತೇವೆ ಅಂತ ಹೇಳ್ತಾ, ಈ ಒಂದು ಸಂದರ್ಭಕ್ಕೆ ನಮಗೂ ಕೂಡ ಗೌರವಿಸಿ ರಾಜ್ಯ ಒಕ್ಕಲಿಗರ ಸಂಘಕ್ಕೂ ಕೂಡ ಒಂದು ಗೌರವವನ್ನು ಸಲ್ಲಿಸಿದಂತ ಜಿಲ್ಲಾಡಳಿತಕ್ಕೂ ಮತ್ತೆ ನೆರೆದಿರುವಂತಹ ಎಲ್ಲ ಗಣ್ಯರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.